ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕಪ್ಪ ಬೇಕು, ಬೇಕಪ್ಪ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸರ್, ಈ ದಿನ ನಾವು ಗ್ರಾಮೀಣ ವಿತರಕರ ಒಕ್ಕೂಟ ಮಾಡಿ ಒಂದು ಹೋರಾಟ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತಂದರೆ, ನಾವು ಗ್ಯಾಸ್ ಏಜೆನ್ಸಿ ಬಂಡವಾಳ ಹಾಕಿ ಗ್ಯಾಸ್ ಏಜೆನ್ಸಿ ಮಾಡಿದ್ದೀವಿ. ನಮಗೆ ಸಾಕಷ್ಟು ಕಸ್ಟಮರ ವರ್ಗಾವಣೆ ಆಗಿಲ್ಲ. ಇದರಿಂದ ನಮಗೇನಾಗ್ತಿದೆ, ತುಂಬ ಆರ್ಥಿಕ ನಷ್ಟ ಅನುಭವಿಸ್ತಾ ಇದ್ದೀವಿ. ಇದ್ರ ಬಗ್ಗೆ ನಾವು ಕಂಪ್ನಿಗಳಲ್ಲಿ ಸಾಕಷ್ಟು ಮನವಿನೂ ಮಾಡಿದ್ದೀವಿ ಮತ್ತು ಅದನ್ನು ರಿಕ್ವೆಸ್ಟ್ ಲೆಟ್ರಾಗಿ ನಾವು ಸಾಕಷ್ಟು ಕೇಳಿದ್ವಿ. ನಮಗೆ ಯಾವುದೇ ಥರ ಅಂತ ಅನುಕೂಲಗಳಾಗಲಿ, ಯಾವುದೇ ಥರ ಅಂತ ಸಹಾಯವಾಗಲಿ ಸಿಕ್ಕಿಲ್ಲ ಸರ್. ಹಾಗಾಗಿ ನಾವು ಈ ಮಟ್ಟಿಗೆ ನಾವು ಇವತ್ತು ಹೋರಾಟ ಮಾಡಲಿಕ್ಕೆ ಅಂತೇಳಿ ಎಲ್ಲರೂ ಒಕ್ಕೂಟವಾಗಿ ಬಂದಿದ್ವಿ. ಇದ್ರ ಮುಖಾಂತರ ನಮಗೆ ನ್ಯಾಯ ಸಿಗುತ್ತೆ ಅಂತೇಳಿ ನಾವು ಆಶ್ರಯ ಭವನದಿಂದ ಕಾಯ್ತಾ ಇದ್ದೀವಿ ಸರ್.
ಈಗ ಸರ್ಕಾರ ಏನಾದರೂ ತಮ್ಮ ಬೇಡಿಕೆಗೆ ಈಡೇರಿಸದೆ ಹೋದರೆ ಮುಂದಿನ ಹೋರಾಟದ ಹಾದಿ ಏನು?
ಮತ್ತು ನೆಕ್ಸ್ಟ್ ಮುಂದೆ ನೋಡ್ತೀವಿ ಸರ್, ಏನು ಮಾಡಬೇಕು ಅಂತೇಳ್ಬಿಟ್ಟು. ಇವತ್ತು ನಾವು ಫ್ರೀಡಮ್ ಪಾರ್ಕಲ್ಲಿ ಸೇರಿದ್ದೀವಿ. ನೆಕ್ಸ್ಟ್ ನಮ್ಗೆ ಇದರಿಂದ ಏನು ಉತ್ತರ ಸಿಗುತ್ತೆ, ನಮ್ಗೆ ಏನು ಅನುಕೂಲ ಆಗುತ್ತೆ ಅಂತ ನೋಡ್ತೀವಿ. ನೆಕ್ಸ್ಟ್ ಇದ್ರ ನಂತರ ನಾವು ಏನು ಮಾಡಬೇಕಾಗತ್ತೆ ಅನ್ನೋದು ರೂಪರೇಷನ್ ಮಾಡ್ಕೊಂಡು ನಾವೊಂದು ಹೋರಾಟ ಮಾಡಬೇಕು ಅಂತಿದ್ದೀವಿ ಸರ್. ಯಾಕಂದ್ರೆ ನಮಗೆ ತುಂಬ ಅನ್ಯಾಯ ಆಗ್ತಾ ಇದೆ ಇದ್ರ ಬಗ್ಗೆ.
ಅಲ್ಲ, ನಿಮ್ಗೆ ಅನ್ಯಾಯ ಆಗಲಿಕ್ಕೆ ಅವ್ರಿಗೆ ಪರ್ಮಿಷನ್ ಕೊಟ್ಟಿರೋದೇ 215 ಕಿಲೋಮೀಟರ್ ದೂರಕ್ಕೆ ಅವ್ರಿಗೆ ಬರೋದಕ್ಕೆ ಪರ್ಮಿಷನ್ ಕೊಟ್ಟಿರೋದು ನಿಮ್ಗೆ ತೊಂದರೆ ಆಗ್ತಾ ಇದೆ.
ಹ್ಞೂ ಹೌದು ಸರ್, ಹೌದು ಸರ್.
ಬಟ್ ಆದರೂ ನಿಮ್ಗೆ ಈ ರೀತಿ ಅನ್ಯಾಯ ಆಗ್ತದೆ ಅಂತ ಗೊತ್ತಿದ್ರು ಕೂಡ ಅವ್ರಿಗೆ ಪರ್ಮಿಷನ್ ಕೊಡೋಕ್ಕೆ ಏನು ಪ್ರಮುಖವಾದ ಕಾರಣ ಏನಿರ್ಬೋದು?
ಅಲ್ಲ, ಈಗ ನಮ್ಮನ್ನು ಹೊಸ ವಿತರಕರನ್ನ ಕರೆಯೋಕ್ಕಂತ ಮುಂಚೆ ಹಳೆ ಡಿಸ್ಟ್ರಿಬ್ಯೂಟರ್ಗಳು ಸರಬರಾಜು ಮಾಡ್ತಾಯಿದ್ರು ಸರ್.
ಹಾಂ ಹಾಂ,
ಈಗ ಹೊಸಬ್ರು ಡಿಸ್ಟ್ರಿಬ್ಯೂಟ್ರ್ ಕರೆದಾಗ ಆ ಏರಿಯಾದಲ್ಲಿರುವಂಥ ಗ್ರಾಹಕರನ್ನ ವರ್ಗಾವಣೆ ಮಾಡಿಕೊಡ್ಬೇಕಾದಂಥ ಕರ್ತವ್ಯ ಕಂಪ್ನಿದಿರುತ್ತೆ.
ಹೌದು ಹೌದು,
ಇಲ್ಲಿ ಏನು ನಡೀತಿದೆ ಅಂದರೆ ವರ್ಗಾವಣೆ ಆಗ್ತಾ ಇಲ್ಲ ಸರ್.
ಹಾಂ,
ಇದುವರೆಗೂ ಸಹಿತ ಏನಾಗ್ತಿದ್ದಾವೆ, 15 ಕಿಲೋಮೀಟರ್ ವ್ಯಾಪ್ತಿ ಮೀರಿ ಸಹಿತ ಹಳೆ ಡಿಸ್ಟ್ರಿಬ್ಯೂಟರ್ಗಳು ಸರಬರಾಜು ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ.
ಇದರಿಂದ ಏನಾಗ್ತಿದೆ, ಹೊಸ ಹೊಸ ಡಿಸ್ಟ್ರಿಬ್ಯೂಟರ್ಗಳು ಯಾರು ಬಂಡವಾಳ ಹಾಕಿ ಬಂದಿದ್ದಾರೆ ಅವರಿಗೆ ಅನಾನುಕೂಲ ಆಗ್ತಿದೆ ಸರ್. ಫೈನಾನ್ಷಿಯಲಿ ಬರ್ಡನ್ ಆಗ್ತಿದೆ, ಲಾಸಸ್ ಆಗ್ತಿದೆ. ಇದು ಗಮನ ತೊಗೊಂಬರ್ತಾ ಇದ್ವಿ ಕಂಪ್ನಿಗಳಿಂದ ಯಾವುದೇ ಥರ ಅಂತ ಹೆಲ್ಪ್ ಆಗ್ತಾ ಇಲ್ಲ ನಮಗೆ.
ಗ್ರಾಮೀಣ ವಿತರಕರು ಅಂತೇಳಿ ಹೊಸದಾಗಿ ಏನು ಪ್ರಾರಂಭ ಮಾಡಿದ್ವಿ, ನಮಗೆ ಇದರಲ್ಲಿ ನಿಯಮಾನುಸಾರ ಗ್ಯಾಸ್ ಏಜೆನ್ಸಿ ನಾವು ಗ್ಯಾಸ್ ಸಿಲಿಂಡರ್ ಸಪ್ಲೈ ಮಾಡೋದು ಅಂತ ತಿಳ್ಕೊಂಡು ಓಪನ್ ಮಾಡಿದ್ವಿ. ಆದರೆ ಓಪನ್ ಮಾಡಿದ ನಂತರದಲ್ಲಿ ಗೊತ್ತಾಯಿತು, ಗ್ರಾಮೀಣ ವಿತರಕರು ಅಂತೇಳಿ ನಮಗೆ ನೇಮಕ ಮಾಡಿದ ಜಾಗದಲ್ಲಿ ಆಗಲೇ ಬೇರೆಯವರು ಗ್ಯಾಸ್ ಕನೆಕ್ಷನ್ ಕೊಟ್ಬಿಟ್ಟಿದ್ದಾರೆ. ಅಲ್ಲಿ ನಾವು ಯಾವುದೇ ಹೊಸ ಗ್ರಾಹಕರಿಗೆ ಗ್ಯಾಸ್ ಕನೆಕ್ಷನ್ ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತ. ಗ್ಯಾಸ್ ಕನೆಕ್ಷನ್ ಕೊಡೋದಕ್ಕೆ ಹೋದರೆ ಆಗಲೇ ಇದೆ ಗ್ಯಾಸ್ ಅವ್ರ ಮನೆಯಲ್ಲಿ. ಆ ನಿಯಮ ಮೀರಿ ಬೇರೆ ದೂರದಿಂದ ಸಿಟಿ ನಗರ ವಿತರಕರು, ಹಳೆ ವಿತರಕರು ಗ್ಯಾಸ್ ಕನೆಕ್ಷನ್ ಕೊಟ್ಬಿಟ್ಟಿದ್ದಾರೆ. ನಮಗೆ ಯಾವುದು ಕೊಡೋಕ್ಕಾಗಲಿಲ್ಲದಕ್ಕೆ ನಾವು ಮನವಿ ಕೊಟ್ವಿ ಗ್ಯಾಸ್ ಕಂಪ್ನಿಗೆ ಮತ್ತು ಪೆಟ್ರೋಲಿಯಂ ಕಾರ್ಪೊರೇಷನ್ ಮಿನಿಸ್ಟ್ರಿಗೆ ಕೊಟ್ವಿ. ಅವ್ರು ಏನು ಹೇಳಿದರು, ನಿಯಮ ಪ್ರಕಾರ 15 ಕಿಲೋಮೀಟ್ರ್ ಮಾತ್ರ ಸಪ್ಲೈ ಮಾಡಬೇಕು, ಅದರಿಂದ ಹೊರತಾಗಿ ನಿಮ್ಮನ್ನು ಅಪಾಯಿಂಟ್ ಮಾಡಿರೋದು, ಆ ಭಾಗದಲ್ಲಿ ನೀವು ಕೊಡಬೇಕು, ಅವ್ರು ಬಂದು ಕೊಡೋಂಗಿಲ್ಲ ಅಂತ ನಿಯಮ ಇದೆ, ಸೆಷನ್ನಲ್ಲೂ ಸಹ ಆನ್ಸರ್ ಮಾಡಿದ್ದಾರೆ ಪೆಟ್ರೋಲಿಯಂ ಮಿನಿಸ್ಟ್ರು. ಆದ್ದರಿಂದ ಅದನ್ನು ಬಿಟ್ಟು ಯಾರೂ ಹೋಗ್ತಾ ಇಲ್ಲ ಅಂತ ಹೇಳಿದ್ರು ಅವರು. 15 ಕಿಲೋಮೀಟ್ರ್ ವ್ಯಾಪ್ತಿ ಮೀರಿ ಯಾರೂ ದಾಟಿ ಹೋಗಿ ಗ್ಯಾಸ್ ಕನೆಕ್ಷನ್ ಕೊಟ್ಟಿಲ್ಲ, ರೀಫಿಲ್ಲು ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ. ಉತ್ತರ ಅದೇ ಇದೆ, ನಿಯಮನೂ ಅದೇ ಥರ ಇದೆ, ಯೂನಿಫೈಡ್ ಗೈಡ್ಲೈನು ಅದೇ ಥರ ಇದೆ. ಆ ನಿಯಮನ ಯಾವುದೇ ಅಧಿಕಾರಿ ಫಾಲೋ ಮಾಡಲ್ಲ, ಯಾವುದೇ ಹಳೆ ವಿತರಕರು ಫಾಲೋ ಮಾಡಲ್ಲ. ಅದರಿಂದ ನಮಗೇನು ಸಿಗಬೇಕು, ನಮ್ಮನ್ನು ಯಾಕೆ ಅಪಾಯಿಂಟ್ ಮಾಡಿದ್ರು ಆ ಉದ್ದೇಶ ಈಡೇರಿಲ್ಲ. ಆ ಉದ್ದೇಶ ಈಡೇರಿಸಿ ಅಂತ ಕೇಳಿದರೆ ಇವಾಗ ಮಾಡ್ತೀವಿ, ನಾಳೆ ಮಾಡ್ತೀವಿ, ಮುಂದಿನ ತಿಂಗಳು ಮಾಡ್ತೀವಿ, ಇನ್ನೂ 15 ದಿವಸ ತಿಂಗಳು ಈ ಥರ ಕಾಲ ತಳ್ತಾ ಬಂದಿರೋದ್ರಿಂದ 6 ವರ್ಷದಿಂದ ನಾವು ಬಂಡವಾಳ ಹಾಕಿ ನಮ್ಮ ಕೆಲಸ ಕಾರ್ಯಗಳು ಬಿಟ್ಟು ಇದನ್ನೇ ನಂಬ್ಕೊಂಡು ಆ ಕಡೆ ಬೇರೆ ಕೆಲಸನೂ ಮಾಡದೆ, ಈ ಕೆಲಸದಲ್ಲೂ ತಲ್ಲೀನರಾಗದೆ, ಯಾವುದೇ ಸಹಕಾರ ಸಿಗದೆ ಈ ಹೋರಾಟಕ್ಕೆ ನಾವು ಇಳಿದೀವಿ.
ಇದು ಪೇಜ್
ಈ ಹೋರಾಟ ಯಾವುದಕ್ಕೆ ಅಂದರೆ 15 ಕಿಲೋಮೀಟ್ರ್ ವ್ಯಾಪ್ತಿನಲ್ಲಿ ನಮಗೇನು ಗೈಡ್ಲೈನ್ ಪ್ರಕಾರ ನಮ್ಮನ್ನು ಅಪಾಯಿಂಟ್ ಮಾಡಿದ್ರೋ ಅಲ್ಲಿ ಇರೋ ಗ್ರಾಹಕರನ್ನು ನಮಗೆ ವರ್ಗಾಯಿಸಬೇಕು.
ಮಾತಾಡ್ತೀನಿ.
ಒಂದು ವೇಳೆ ಯಾವುದೇ ಪರ್ಮಿಷನ್ ಕೊಟ್ಟಿದ್ರೂ ಆ ಪರ್ಮಿಷನ್ ಎಲ್ಲಿವರೆಗೂ ಅವರು ಲಾಗು ಇರುತ್ತೆ ಅಂದರೆ ಹೊಸ ವಿತರಕರ ನೇಮಕ ಆಗೋವರೆಗೂ ಪರ್ಮಿಷನ್ ಇರುತ್ತೆ.
ಉದ್ದೇಶ
ಹೊಸ ವಿತರಕರ ನೇಮಕ ಆದ ತಕ್ಷಣ ಅದು ರದ್ದಾಗುತ್ತೆ ಅಂತ ಅವರು ಪರ್ಮಿಷನ್ ಕೊಟ್ಟಿರೋರಿಗೂ ಇದೆ. ಆದರೆ ಯಾವುದೇ ಪರ್ಮಿಷನ್ ಕೊಡದೇ ಇರೋರು, ತಗೊಳ್ಳದೇ ಇರೋರು ನಮ್ಮ ಏರಿಯಾದಲ್ಲಿ ಸಪ್ಲೈ ಮಾಡ್ತಿದ್ದಾರೆ. ಅದನ್ನೆಲ್ಲ ನಿಲ್ಲಿಸಬೇಕು. ಆ ನಿಯಮ ಪಾಲನೆ ಮಾಡಿದರೆ ಮಾತ್ರ ನಮಗೆ ಉಳಿಗಾಲ. ಅದನ್ನು ಮಾಡದೇ ಇದ್ದರೆ ನಾವು ಯಾವ ಕಾರಣಕ್ಕೂ ನಮ್ಮ ವ್ಯಾಪ್ತಿನಲ್ಲಿ ನಾವು ಗ್ಯಾಸ್ ವಿತರಣೆ ಮಾಡೋದಕ್ಕೆ ಆಗೋದಿಲ್ಲ. ನಮ್ಮ ಉದ್ದೇಶ ಅಥವಾ ನಮ್ಮ ಖರ್ಚನ್ನು ನಾವು ಮರುಕಳಿಸಿ ಪಡೆಯೋದಕ್ಕಾಗೋದಿಲ್ಲ. ಆದ್ದರಿಂದ ನಾವು ಈ ಹೋರಾಟ ಮಾಡ್ತಾಯಿದ್ದೀವಿ.
ಸೊ ಒಟ್ಟಾರೆ ಇದು ಕೇಂದ್ರ ಸರ್ಕಾರ ಮತ್ತು ಅಂದ್ರೆ ನಿಮ್ಮ ವ್ಯಾಪ್ತಿ ಬರೋದು ಕೇಂದ್ರ
ಆಯಿಲ್ ಕಾರ್ಪೊರೇಷನ್,
ಓನ್ಲಿ ಆಯಿಲಿ ಕಾರ್ಪೊರೇಷನ್.
ಆಯಿಲ್ ಕಾರ್ಪೊರೇಷನ್,
ಅಂದ್ರೆ ಬಂಡವಾಳಶಾಹಿಗಳು ನಿಮಗೆ ವಿರುದ್ಧ ನಿಮ್ಗೆ ಅನ್ಯಾಯ ಆಗ್ತಾ ಇದೆ.
ಹಾಂ, ಬಂಡವಾಳಶಾಹಿ ವಿತರಕರು ಅಂದರೆ ಅವರಾಗಲೇ ಹಳೆ
ಸೀನಿಯರ್ ಡಿಸ್ಟ್ರಿಬ್ಯೂಟರ್.
ಸರ್ಕಾರಿ ಅಧಿಕಾರಿಗಳು ಕೂಡ.
ಡಿಸ್ಟ್ರಿಬ್ಯೂಟ್ರು, ನಮ್ಮ ಅದೇ ಆಯಿಲ್ ಮಾರ್ಕೆಟಿಂಗ್ ಅಧಿಕಾರಿಗಳು ಅದರಲ್ಲಿ ಶಾಮೀಲದಾರೆ. ಇವರು ಹಳೆ ಡಿಸ್ಟ್ರಿಬ್ಯೂಟ್ರು ಅವ್ರಿಗೆ ಫೀಡ್ ಮಾಡ್ತಾಯಿದ್ದಾರೆ. ಅಂದರೆ ಅವ್ರಿಗೆ ಏನು ಬೇಕೋ ಅದನ್ನು ತಲುಪಿಸ್ತಾ ಇದ್ದಾರೆ. ಹಂಗಾಗಿ ನಮ್ಮ ನಿಯಮಗಳನ್ನ ಜಾಲಿಗೆ ತರದೆ ಅದನ್ನ ಹಂಗೆ ಮುಂದೂಡ್ತಾ ಇದ್ದಾರೆ.
ಈಗ ನೀವು ಸಪ್ಲೈ ಮಾಡಿಲ್ಲ ಅಂದ್ರೆ ಗ್ರಾಹಕರಿಗೆ ತೊಂದರೆ ಆಗಲ್ವಾ?
ನಾವು ಸಪ್ಲೈ ಮಾಡದೇ ಇದ್ದರೂ ಅವ್ರು ಸಪ್ಲೈ ಮಾಡ್ತಾರೆ. ಯಾವ ರೀತಿ ಮಾಡ್ತಾರೆ ಅಂದರೆ ಒಂದು 60-70 ಕಿಲೋಮೀಟ್ರಿಂದ ಬರ್ತಾರೆ, ವಾರದಲ್ಲಿ ಒಂದು 2 ದಿವಸ ಸಪ್ಲೈ ಮಾಡ್ತಾರೆ. ಅವರಿಗೆ ಅನಿವಾರ್ಯ ಜನಕ್ಕೆ.
ರೇಟ್ಗಿನ್ನ 100 ರೂಪಾಯಿ ಜಾಸ್ತಿ.
ನಾವು ಇನ್ನು ನಮ್ಮಿಂದ ಕೊಡೋಕ್ಕೆ ಬರಲ್ಲ. ಯಾಕಂದರೆ ರಿಜಿಸ್ಟ್ರು ಹಳೆ ವಿತರಕರ ಏಜೆನ್ಸಿಲಿ ರಿಜಿಸ್ಟರ್ ಆಗಿರುತ್ತೆ. ಆ ವಿತರಕರಿಂದ ಯಾವುದೇ ಕಾರಣಕ್ಕೂ ನಮಗೆ ಟ್ರಾನ್ಸ್ಫರ್ ಆಗದಂಗೆ ಅವ್ರ ಗ್ರಾಹಕರು ಕೇಳಿದ್ರು ಟ್ರಾನ್ಸ್ಫರ್ ಕೊಡ್ದಂಗೆ ಸತಾಯಿಸ್ತಾರೆ. ಆಮೇಲೆ ಒಂದು ಸರಿ ಹೋಗ್ತಾರೆ ಇವರು ಗ್ರಾಹಕರು, 2 ಸರಿ ಹೋಗ್ತಾರೆ, ಅವರೇ ತಂದು ಕೊಡ್ತಾರೆ, 50-100 ರೂಪಾಯಿ ಹೋದ್ರಷ್ಟಿಗೆ ಅವ್ರ ಹತ್ರನೇ ತಗೊಳ್ತೀವಿ ಅಂತ ತೊಗೊಳ್ತಾರೆ. ಹಿಂಗಿದೆ ಅವ್ರದ್ದು.
ಸೊ ಒಟ್ಟಾರೆ
ಪ್ರೊಸೀಜರ್ ಪ್ರಕಾರ ನಿಮಗೆ ಆ 15 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲ ರಿಜಿಸ್ಟರ್ಡ್ ಏನು ಅವ್ರು ನೋಂದಣಿ ಮಾಡ್ಕೊಂಡು ಇರ್ತಾರೋ ಅದಕ್ಕೆ ಆ ಕಾಪಿಗಳು ನಿಮ್ಗೆ ವರ್ಗಾಯಿಸಿಲ್ವಾ ಕಂಪ್ನಿಯವರು?
ಹ್ಞೂ ಹ್ಞೂ ಅದನ್ನು ವರ್ಗಾವಣೆ ಮಾಡೋದನ್ನು ತಡೆ ಹಿಡಿಯೋದಕ್ಕೆ ಏನು ಪ್ರಯತ್ನ ಅದೆಲ್ಲ ಮಾಡ್ತಾರೆ.
ಓಕೆ,
ಹಳೆ ವಿತರಕರು ಮಾಡ್ತಾರೆ, ಈ ಅಧಿಕಾರಿಗಳು ಮಾಡ್ತಾರೆ.
ಅಧಿಕಾರಿಗಳು
ಹಂಗಂದ್ರೆ ನೀವು ಹಾಕಿರೋ ಬಂಡವಾಳಕ್ಕೆ ಹೊಣೆ ಯಾರು ಮತ್ತೆ?
ಅವರು ಅವ್ರಿಗೆ ಆವಾಗ ಮಾಡೋವಾಗ ಶುರು ಮಾಡೋವಾಗ ನೀವು ಇಮ್ಮಿಡಿಯೇಟ್ ಮಾಡಿರಿ, ಇಮ್ಮಿಡಿಯೇಟ್ ಮಾಡಿರಿ ಅಂತ ನಾವು ಎಲ್ಲ ಈ ಲೈಸೆನ್ಸ್ಗಳು ಎಲ್ಲ ಪಡೆಯೋದಕ್ಕೆ, ಗೋಡೌನ್ ಕಟ್ಟೋದಕ್ಕೆ, ಆಫೀಸ್ ಶೋರೂಮ್ ಇನ್ಫ್ರಾಸ್ಟ್ರಕ್ಚರು, ಗಾಡಿಗಳನ್ನ ತಗೊಳಕ್ಕೆ ಅವಸರದಲ್ಲಿ ತಗೊಂಡ್ವಿ. ಎಲ್ಲ ಒಂದಕ್ಕೆ 2 ಪಟ್ಟು ಖರ್ಚು ಮಾಡಿದ್ವಿ. ಓಪನ್ ಮಾಡೋವರೆಗೂ ಮಾತ್ರ ನಮಗೆ ಒತ್ತಡ ಮಾಡಿದರು. ಓಪನ್ ಮಾಡಿದ ಮೇಲೆ ಅವ್ರದ್ದು ಯಾವುದೇ ನಿಯಮ ಪಾಲನೆ ಮಾಡ್ತಾಯಿಲ್ಲ.
ಈಗ ಕೊನೆ
ಇನ್ನು ಹೋರಾಟ ಮಾಡ್ತಾ ಇದ್ದಾರೆ.
ಈ ಬೇಡಿಕೆ ಈಡೇರಿಸ್ತಿದ್ರೆ ನಾವು ನಮ್ಮ ಈಗಿನ ಹೋರಾಟ ಫ್ರೀಡಮ್ ಪಾರ್ಕಲ್ಲಿದೆ.
ಉಗ್ರವಾದ ಹೋರಾಟ ಮಾಡ್ತಾರೆ.
ನಾವು ನಮ್ಮ ಆಫೀಸ್ ಮುಂದೆನೇ ಹೋರಾಟ ಮಾಡಿದರೆ ಅವ್ರ ಗಮನ ಅಲ್ಲಿಗೂ ಬರಲಿಲ್ಲ ಅಂದರೆ ಮತ್ತೆ ಪೆಟ್ರೋಲಿಯಂ ಮಿನಿಸ್ಟ್ರಿಗೆ ಇನ್ನೊಂದು ಸರಿ ರಿಮೈಂಡ್ ಮಾಡಿ, ಅದು ಯಾವುದೂ ಆಗಲಿಲ್ಲದ ಕಾಲಕ್ಕೆ ನಮ್ಮ ಗ್ರಾಮದಲ್ಲಿ, ನಮ್ಮ ವ್ಯಾಪ್ತಿನಲ್ಲಿ ಯಾವ ವಿತರಕರು ಬಂದು ಅಕ್ರಮವಾಗಿ ಏನು ಸರಬರಾಜು ಮಾಡ್ತಾರೋ ಅದನ್ನು ತಡೆ ಹಿಡಿದು ಕಾನೂನಿಗೆ ಒಪ್ಪಿಸಿ ಆ ನಿಯಮಗಳನ್ನ ಪಾಲನೆ ಮಾಡಲೇಬೇಕು ಅಂತೇಳಿ ಗಾಡಿ ನಿಲ್ಲಿಸೋ ವ್ಯವಸ್ಥೆ ನಾವು ಮಾಡ್ತೀವಿ,
ಜಂತರ್ ಮಂತರ್.
ಒತ್ತಡ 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 ತರ್ತಾರೆ.
ಒತ್ತಡ ತರ್ತೀವಿ.